ಫೋನ್ ರಿಸೀವ್ ಮಾಡ್ತಿಲ್ಲ ಅಲ್ವಾ?
ಹೌದು, ಬೆಳಿಗ್ಗೆನೆ ಬ್ಲಡ್ ರಿಪೋರ್ಟ್ ತಗೊಂಡು ಬರ್ತೀನಿ ಅಂತ ಹೇಳಿದ್ದ. ಈಗ ನೋಡಿದ್ರೆ ಫೋನ್ ತಗೋತಾ ಇಲ್ಲ. ಏನಾಯ್ತೋ ಗೊತ್ತಿಲ್ಲ.
ಏನಾಗಿರ್ಬೋದು ಅಂತ ನಂಗೆ ಚೆನ್ನಾಗಿ ಗೊತ್ತು. ರಿಪೋರ್ಟ್ ಅಲ್ಲಿ ಅವನೇ ಅಪ್ಪ ಅಂತ ಕನ್ಫರ್ಮ್ ಆಗಿದೆ. ಇನ್ ಕಾಲ್ ಹೆಂಗ್ ರಿಸೀವ್ ಮಾಡ್ತಾನೆ?
ಆ ಲಾಯರ್ ಮೂರ್ತಿ ಯಾವಾಗ ಬರ್ತಾನೆ?
ಅವ್ರು ಬರ್ತಾ ಇಲ್ಲ, ಅವ್ರ ಕೊಲ್ಲಿಗನ್ ಕಳಿಸ್ತಾ ಇದಾರಂತೆ. ಅವ್ರ ಹೆಸರು ಮೂರ್ತಿ ಅಂತೆ. ಅವ್ರು ನಿಮಗೂ ಚೆನ್ನಾಗಿ ಗೊತ್ತು, ಮದ್ವೆಗೂ ಬಂದಿದ್ರು.
ಈ ಮೂರ್ತಿ ಆ ಮೂರ್ತಿಗಿಂತ ಚೆನ್ನಾಗಿದ್ರೆ ಸಾಕು.
ಅಯ್ಯೋ, ನನಗೂ ಅಷ್ಟೇ ಬೇಕು.
ಎಲ್ ಹೊರಟ್ರಿ?
ಸ್ವಲ್ಪ ಕೆಲಸ ಇದೆ, ಅರ್ಧ ಗಂಟೆಲಿ ಬರ್ತೀನಿ.
ಅಕ್ಕ, ಇವ್ರ ಗ್ಯಾರಂಟಿ ಆ ಅವಿವೇಕನ್ ಮೀಟ್ ಮಾಡಕ್ಕೆ ಹೋಗ್ತಾ ಇರೋದು.
ಆ ರಾಸ್ಕಲ್ಗೆ ಇವರ್ ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಸ್ವಂತ ಇವರ್ ಮಗಳಿಗೆ ಮೋಸ ಆಗ್ತಿರೋದು ಇವರಿಗೆ ಗೊತ್ತಾಗ್ತಿಲ್ವಾ?
ಯಾರಿಗ್ ಗೊತ್ತು, ಇಬ್ರು ಪಾರ್ಟ್ನರ್ಸ್ ಇದ್ರು ಇರ್ಬೋದು.
ಪಾರ್ಟ್ನರ್ಸಾ?
ಹಾ, ಯಾವ್ದ್ರಲ್ಲಿ ಅಂತ ನನಗೆ ಕೇಳಿದ್ರೆ ನಿನಗೆ ಗೊತ್ತಲ್ಲ.
ಯಾವುದ್ರಲ್ಲಿ?
ಹೋಟ್ಲಲ್ಲಿ ಇರ್ಬೋದು, ಆಸ್ಪತ್ರೆಯಲ್ಲಿ ಇರ್ಬೋದು, ಡೆಲಿವರಿಲಿ ಇರ್ಬೋದು, ಬೈಟು ಕಾಫಿ ತರ ಹಿಂಗೆ.
ಯಾರದ?
ನಾನು ವಿವೇಕ್.
ನನಗೆ ನಾನು ಅನ್ನೋರು ಯಾರೋ ಗೊತ್ತಿಲ್ಲ.
ನಾನ್ ಕಣಪ್ಪ ನಿನ್ ಮಾವ.
ಓ ಮಾವ, ನನಗೆ ನಿಮ್ಮನ್ನ ನೋಡಕ್ಕಾಗ್ಲೇ ಮಾತಾಡಕ್ಕಾಗ್ಲೇ ಇಷ್ಟ ಇಲ್ಲ. ಇಷ್ಟು ದಿವಸ ನೋಡಿದ್ದೆ ದೊಡ್ಡ ವಿಷಯ. ನಿಮ್ಮ ಹತ್ರ ಅಷ್ಟೇ ಅಲ್ಲ, ನಿಮ್ ಟೋಟಲ್ ಫ್ಯಾಮಿಲಿ ಜೊತೆ ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಪ್ಪ ಅಂದ್ರೆ ನೀವೆಲ್ಲ ಸೇರ್ಕೊಂಡು ನನಗೆ ಮೋಸ ಮಾಡಿದೀರಾ.
ಏನ್ ಬಡಬಡಿಸ್ತಾ ಇದೀಯಾ? ಬಾಗಿಲು ತೆಗಿ ವಿವೇಕ್.
ನಾನು ಯಾರನ್ನ ನೋಡ್ಬೇಕಾಗಿಲ್ಲ ಬಗ್ರೆ.
ರಾಧಾಬಾಯಿ, ರಾಧಾಬಾಯಿ, ರಾಧಾ ಇಲ್ಲಿದ್ಯಾ? ಇಡಿಯಟ್!
ಯಾರು?
ಅಯ್ಯೋ, ನಿನಗಲ್ಲ, ಆ ವಿವೇಕ್ ಹೇಳ್ದೆ.
ಅಯ್ಯ ನೀನಾ?
ಬಡ್ಡಿ ಮಗ ಎಲ್ಲ ಹಾಳು ಮಾಡ್ಬಿಟ್ಟ.
ಕರೆಕ್ಟು, ಚಪ್ಪಲಿ ಹೊಡಿಬೇಕು ಅವನ್ನ.
ಹಾ,
ಪಾಪ ಮೃದುಲನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ಹಲೋ, ನಾನ್ ಮೃದುಲಿನ ವಿಷಯ ಅಲ್ಲ ಹೇಳ್ತಾ ಇರೋದು, ನನ್ನ ಮೀನನ್ ವಿಷಯ.
ಯಾಕೆ, ಏನಾಯ್ತು ನಿಮ್ಮಿಬ್ಬರಿಗೆ?
ಏನೂ ಆಗ್ತಾನೆ ಇಲ್ಲ, ಅದೇ ಸಮಸ್ಯೆ. ಆ ಬಡ್ಡಿ ಮಗ ಯಾರನ್ನೋ ಪ್ರೆಗ್ನೆಂಟ್ ಮಾಡಿರ್ಬೇಕಾದ್ರೆ ನಮ್ಮಿಬ್ಬರ ಮಧ್ಯದಲ್ಲಿ ಏನ್ ತಾನೇ ಆಗೋದಕ್ಕೆ ಸಾಧ್ಯ?
ಕರೆಕ್ಟ್.
ಈಗ ಕೋರ್ಟು ಕೇಸು ಡೈವರ್ಸು ಅಂತ ಅಟ್ಲೀಸ್ಟ್ ಟೂ ಇಯರ್ಸ್ ಆದ್ರೂ ಎಳೆಯುತ್ತೆ.
ಹ್ಮ್ ಹ್ಮ್
ಆಗ ಮೀನನ್ ಕಣ್ಣಿಗೆ ನಾನು ಮುದುಕನ್ ತರ ಕಾಣಿಸ್ತೀನಿ.
ಅಯ್ಯೋ ಪಾಪ.
ಅಷ್ಟರಲ್ಲ ಅವಳು ಯಾರನ್ನ ನೋಡ್ಕೋತಾಳೋ ಏನು.
ಎಲ್ಲಿ ಸ್ವಲ್ಪ ಫೇಸ್ ಟರ್ನ್ ಮಾಡು. ಈಗ್ಲೇ ಮುದ್ಕನ್ ತರ ಕಾಣಿಸ್ತೀಯಲ್ಲೋ.
ರಾಧಾಬಾಯಿ, ರಾಧಾಬಾಯಿ, ಯಾರೋ ಮಗುನ ಎತ್ಕೊಂಡ್ ಬರ್ತಾವ್ರೆ.
ಏ ಅಲ್ಲಿ ನೋಡು. ಹಾ, ಏ ಸುಮೀರ.
ಭಾವ ಈ ಲೆವೆಲ್ಗೆ ಬಂದ್ಬಿಟ್ನಾ?
ಇದು ಮಿಸ್ಟರ್ ವಿವೇಕ್ ಮನೆ ತಾನೆ?
ಹಾ, ಓಹೋ,
ಯಾರ್ ಬೇಕು?
ಮಿಸ್ಟರ್ ವಿವೇಕ್ ಬೇಕಂತೆ. ಎಲ್ಲ ಅನ್ಕೊಂಡಂಗೆ ಆಗ್ತಾ ಇದೆ.
ಎಲ್ಲಿಂದ ಬಂದಿದ್ಯಾ?
ಬೆಂಗಳೂರಿಂದ.
ಬೆಂಗಳೂರು ಮಂಜು. ಹ್ಮ್.
ಯಾಕೆ, ಏನಾಯ್ತು?
ಏನಿಲ್ಲ, ಸೇಮ್ ಪ್ರಿಂಟ್. ಕಣ್ಣು ಅವನ್ ತರಾನೇ ಇದೆ. ವಾತನ ಗಡ್ಡ ಒಂದ್ ಅನ್ಸಿದ್ರೆ ನೀನು ಗಂಡಾನೆ.
ಮೂಗು ಅವನಂಗೆ ಇದೆ.
ನೀವೆಲ್ಲ ಏನ್ ಮಾತಾಡ್ಕೊಳ್ತಾ ಇದ್ದೀರಾ?
ಈ ಮಗು ಯಾರ್ದು?
ನಂದೇ.
ಅದ್ ನಮಗೂ ಕಾಣಿಸ್ತಾ ಇದೆ. ನಮ್ಮ ಪ್ರಶ್ನೆ ಇದರ ಅಪ್ಪ ಯಾರು ಅಂತ.
ವಿವೇಕ್ ತಾನೆ?
ಹ್ಮ್,
ಅಯ್ಯೋ ಅಲ್ಲ, ರಾಕೇಶ್.
ರಾಕೇಶ.
ಇವ್ರು ನನ್ ಗಂಡ ರಾಕೇಶ್. ಅವತ್ತು ಇದ್ದಕ್ಕಿದ್ದ ಹಾಗೆ ನನಗೆ ಹೆರಿಗೆ ನೋವು ಕಾಣಿಸ್ಕೊಳ್ತು. ಇವರು ಊರಲ್ಲಿರ್ಲಿಲ್ಲ, ರಾತ್ರಿ ಬೇರೆ ಜೊತೆಗೆ ಯಾರೂ ಇರ್ಲಿಲ್ಲ. ಕಾರ್ ತಗೊಂಡು ಒಬ್ಳೇ ಹಾಸ್ಪಿಟ್ಲಿಗೆ ಹೊರಟೆ. ಪೇನ್ ಜಾಸ್ತಿ ಆಗ್ತಾ ಇದ್ದ ಹಾಗೆ ಕಾರ್ ಕಂಟ್ರೋಲಿಗೆ ಸಿಗದೆ ಅಡ್ಡ ದಿಡ್ಡಿಯಾಗಿ ಓಡಿಸ್ತಾ ಒಂದ್ ಮರಕ್ಕೆ ಡಿಕ್ಕಿ ಹೊಡೆದ್ಬಿಟ್ಟೆ. ಆಗ ದೇವ್ರು ಬಂದ ಹಾಗೆ ಮಿಸ್ಟರ್ ವಿವೇಕ್ ಬಂದು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ನಾವಿಬ್ರು ಅವರಿಗೆ thanks ಹೇಳೋಣ ಅಂತ ಬಂದಿದ್ದೀವಿ.
ಒಳಗ್ ಬನ್ನಿ ಪ್ಲೀಸ್.
ಇಲ್ಲ ಪರವಾಗಿಲ್ಲ, ಈಗ ಅರ್ಜೆಂಟಲ್ಲಿದ್ದೀವಿ. ಅದು ವಿವೇಕ್ ಅವರು
ಅವರಿಗಿಲ್ಲ, ಬಂದ ತಕ್ಷಣ ತಿಳಿಸ್ತೀವಿ.
ಅವ್ರ ಉಪಕಾರನ ನಾವ್ ಈ ಜನ್ಮದಲ್ಲಿ ತೀರ್ಸೋದಿಕ್ಕಾಗಲ್ಲ. ಪ್ಲೀಸ್ ಅವ್ರು ಬರ್ತಿದ್ದ ಹಾಗೆ ನಾವು ಬಂದ್ ವಿಷಯನ ಅವ್ರಿಗೆ ಹೇಳ್ಬಿಡಿ, ಮರಿಬೇಡಿ.
ಅದೇ ಕಣ್ಣಂತೆ ಗಡ್ಡ ಅಂಟಿಸ್ಬಿಟ್ರೆ ಅವಳ ಗಂಡನ್ ಥರಾನೇ ಇರ್ತಾನಂತೆ. ನೀನೇನ್ ಹೇಳ್ದೆ?
ಮೂಗು.
ನಾಚಿಕೆ ಆಗ್ಬೇಕು ನಿಮಗ್ ಮಾತ್ರ ಅಲ್ಲ, ನಮ್ಮೆಲ್ರಿಗೂ. ಅಷ್ಟು ಒಳ್ಳೆ ಮನುಷ್ಯನ ನಾವೆಲ್ಲರೂ ಅನುಮಾನಿಸಿದ್ವಿ. ಮಮ್ಮಿ, ಇದೆಲ್ಲ ಆಗಿದ್ದು ನಿನ್ ಉಪದೇಶದಿಂದಾನೆ. ಅವತ್ತು ಡ್ಯಾಡಿ ವಿವೇಕ್ ಬರೋವರೆಗೂ ನಾವೆಲ್ಲರೂ ಸ್ವಲ್ಪ ವೇಟ್ ಮಾಡೋಣ ಅಂತ ಎಷ್ಟೆಲ್ಲ ಹೇಳಿದ್ರು. ಅವ್ರ ಮಾತನ್ ಕೇಳೋಷ್ಟು ತಾಳ್ಮೆ ನಮ್ಗೆ ಯಾರಿಗಾದ್ರೂ ಇತ್ತಾ? ಇಲ್ಲ. ಅಷ್ಟ್ರಲ್ಲೇ ನಾವೆಲ್ಲರೂ ನಮ್ ನಮ್ ನಿರ್ಧಾರಕ್ಕೆ ಬಂದ್ಬಿಟ್ವಿ. ಲಾಯರನ್ನು ಬೇರೆ ಕರ್ಸ್ಬಿಟ್ವಿ. ಮಮ್ಮಿ, ನೀನ್ ಈಗ್ಲೇ ಈಗ್ಲೇ ವಿವೇಕಿಗೆ ಫೋನ್ ಮಾಡಿ ಸಾರಿ ಹೇಳ್ಬೇಕು. ನಾನ್ ಯಾಕೆ ಸಾರಿ ಹೇಳ್ಬೇಕು? ಈ ಹೆಂಗ್ಸ್ ವಿಷಯ ಬಿಡು. ಆ ಹೋಟೆಲ್ ರೂಮ್ ನಲ್ಲಿ ಇನ್ನೊಬ್ಳು ಹುಡುಗಿ ಇದ್ಲಲ್ಲ, ಅವಳ ಬಗ್ಗೆ ನಿಜ ಗೊತ್ತಾಗೋವರೆಗೂ ನಾನ್ ಸಾರಿ ಹೇಳಲ್ಲ.
ಹಾ ಹಾ ಹಾ, ಕರೆಕ್ಟ್.
ಏಯ್, ಏನ್ ಕರೆಕ್ಟು? ನಿನ್ನತ್ರ ಯಾಕೆ ನಿಜ ಹೇಳ್ಬೇಕು? ನನ್ ಗಂಡ ಯಾವಳ ಜೊತೆ ಇದ್ರು ಅದ್ ನನ್ ಸಮಸ್ಯೆ, ನಿನ್ ಸಮಸ್ಯೆ ಅಲ್ಲ.
ಶಿವ ಶಿವ,
ದಾರಿ ಬಿಡು.
ಏನು ಇವತ್ತೆಲ್ಲರೂ ಹಿಂಗ್ ಊದ್ಬಿಟ್ಟು ಹೋಗ್ತಾವ್ರೆ? ಅಕ್ಕ, ಈಗ ಬಂದ್ರಲ್ಲ ಗಂಡ ಹೆಂಡತಿ, ನನಗೆ ಯಾಕೋ ಅವ್ರ ಮೇಲೇನೆ ಅನುಮಾನ. ಯಾಕೆ ನಿನ್ನ ಅಳಿಯ ಇವ್ರನ್ನ ಬಿಟ್ಟು ನಾಟಕ ಆಡ್ಸಿರ್ಬಾರ್ದು? ಅದೇ ಆ ಟಿವಿ ಸೀರಿಯಲ್ ಆಟೆ ಜೊತೆ ಸೇರ್ಕೊಂಡು ನಿನ್ ಗಂಡ ನಾಟಕ ಆಡ್ಸಿದ್ನಲ್ಲ ಹಂಗೆ.
Shut up! ನಿನ್ ಕೋತಿ ಬುದ್ಧಿನೇ ನಮ್ಮಮ್ಮ ಹೀಗೆಲ್ಲ ಆಡ್ತಿರೋದು.
ಡ್ಯಾಡಿ ಡ್ಯಾಡಿ, ನಿಮ್ಗೊಂದ್ ವಿಷಯ ಗೊತ್ತಾ? ಆ ಮಗುವಿನ ತಂದೆ ವಿವೇಕ್ ಬಾವ ಅಲ್ಲ, ಆದ್ರೆ ಡ್ಯಾಡಿ ಮಮ್ಮಿ ಈಗ ತಾನೇ ಬಂದ್ ಹೋದ್ರು.
ನೀನ್ ಸ್ವಲ್ಪ ನನ್ನ ಜೊತೆ ಬಾ, ನಾವು ಹೋಗಿ ಒಬ್ರನ್ನ ನೋಡ್ಬೇಕು.
ಯಾರನ್ನ?
ಅದನ್ನ ದಾರಿಲಿ ಹೋಗ್ತಾ ಹೇಳ್ತೀನಿ.
ಒಂದ್ ನಿಮಿಷ ರೀ, ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತೀನಿ.
ಏನ್ ಬೇಕಾಗಿಲ್ಲ, ನಾವೇನು ಮದುವೆಗೆ ಹೋಗ್ತಾ ಇಲ್ಲ.
ಎಲ್ಲಿಗೆ ಹೋಗ್ತಾ ಇರ್ಬೋದು ಇವರು?
ಅದೇ ಎಲ್ಲಿಗೆ ಹೋಗ್ತೀಯಾರೆ?
ಅದೆಲ್ಲ ನಿಮಗೆ ಯಾಕೆ?
ಹಾ,
ಇದನ್ನು ಹಾಳು ಮಾಡೋದಕ್ಕ? ಬಾರೆ, ಇವ್ರ ಗಾಳಿ ಕೂಡ ನಮಗ್.
ಒಂದು ವಿಷಯ ಕರೆಕ್ಟಾಗಿ ಅರ್ಥ ಆಗೋಯ್ತು.
ಏನು?
ಮೀನಾ ಮೀನಾ ಅಂತ ಕನಸು ಕಾಣ್ತಿದ್ಯಲ್ಲ, ಅದು ಗೋವಿಂದ. ಕೋತಿ ತರ ಆಡ್ಬೇಡ ಅಂತ ನಾನು ಎಷ್ಟ್ ಸರಿ ಹೇಳ್ದೆ.
ಎದ್ದೇಳ್ರಿ, ಎದ್ದೇಳ್ರಿ.
ಎದ್ ನಿಂತಿನಲ್ಲೇ, ನನಕ್ಕಿಂತ ಎತ್ತರದಿ ನೀನು. ನಾ ಎದ್ದಿನ ಕುಂತಿನ ನಿನಗೆ ಹೆಂಗ್ ಗೊತ್ತಾಗ್ಬೇಕು ನನ್ನ ಕರ್ಮ?
ಹ್ಮ್
ಇಪ್ಪ ಅದು ನನ್ನ ಕೇಸ್ ಪೇಪರ್ಲೇ.
ಹ್ಮ್ ಸಿಕ್ಕಿರೋ ಒಂದ್ ಕೇಸ್ನೆ ಮೂರ್ ವರ್ಷದಿಂದ ತಿರುವು ಹಾಕ್ತಾ ಇದೀರಾ. ಹಿಡ್ಕೊಳ್ಳಿ ಸೀರೆನಾ, ಮಡ್ಚೋಣ.
ಆತ ಜೀವನ ಪರ್ಯಂತರ ನಾ ಸೀರಿ ಮಡ್ಚ್ಕೋತಿದ್ರ ನನಗ್ ಕೇಸ್ ಬಂದಂಗ.
ವಿಶ್ವ ಮಾಳ್ವಿಕಾ ಈಗ್ಲೇ ಬರ್ತಾ ಇದಾರಾ?
ಇನ್ನೇನು ಸ್ವಲ್ಪ ಹೊತ್ನ್ಯಾಗ ಬಂದ್ಬಿಡ್ಬೋದು.
ಆ ಹುಡ್ಗ ಇಂಥ ಕಚಡ ಕೆಲ್ಸಗಳನ್ನ ಮಾಡ್ತಾನೆ ಅಂದ್ರೆ ಒಂದ್ ಹೆಣ್ಣು ಹೋಟ್ಲಲ್ಲಿ, ಇನ್ನೊಂದು ಆಸ್ಪತ್ರೆಲಿ. ಅಪ್ಪ ದೇವ್ರೇ. ಹ್ಮ್ ನಿಮ್ಮಂಥವ್ರೆ ಯಾರೋ ಅವನ್ನ ದಾರಿ ತಪ್ಸಿರ್ಬೇಕು.
ಎಲ್ಲಾ ನಿನ್ನ ಅಪ್ಪನ ಸುಮ್ ನಿಂತಿರೋ ನನ್ನ ಯಾಕೆ ಹೇಳ್ತಿಲ್ಲ? ಅದ್ರಾಗ ನಿಂದೊಳ್ಳೆ ಕತಿ ಆತಲಲ್ಲಿ ಆ ಹುಡುಗಿನ ಕಳ್ಸಿದ್ ನಾನ.
ಯಾರು ಗೊತ್ತು, ಹೋದ್ಸಲ ಇದೇ ವಿಶ್ವನ್ ಮನೆಗೆ ನೀವು ನಿಮ್ ಕಲಿಗ್ ತಾನೆ ಆ ಟಿವಿ ಆರ್ಟಿಸ್ಟ್ ವೀಣನ ಕಳಿಸಿದ್ದು. ಆಮೇಲೆ ನಡೆದ ರಾಮಾಯಣ ನಿಮ್ಗೆ ಗೊತ್ತಲ್ಲ.
ನೋಡಿ ಡಿಯರ್, ನನ್ನ ಕಲೀಗ ನನಗ್ ಬರೋಬ್ಬರಿ ಐಡಿಯಾನ ಕೊಟ್ಟನ. ಆದ್ರ ಮಂಗ್ಯಾನ ಮಗ ಮಂಜ ಅದನ್ಲ, ನಮ್ಮ ವಿಶ್ವನ ಭಾವ ಮೈದ ಅವನ ಎಲ್ಲ ಕುಡಿಗೇಡ್ಸಿಟ್ಟಿದ್ದ. ಆದ್ರ ಹುಡುಗಿ ನಿನ್ನಂಗ ಬಾಳ ಚೆಲುವಿದಾಳ.
ಅಂದ್ರೆ ಆ ಹುಡುಗಿ ಪರಿಚಯ ನಿಮ್ಗೂ ಚೆನ್ನಾಗೇ ಇರ್ಬೇಕು.
ಇರ್ಲಾರ್ದೇನು ಮತ್ತ, ನನ್ನ ಕಲೀಗ ಒಬ್ಬ ನಟಿ ಬೇಕು ನಟನ ಮಾಡಕಂದಾಗ ಆಕಿನ ಪರಿಚಯ ಮಾಡಿಸಿದ್ಯಾರ? ನಾನ.
ಓಹೋ, ಸಾಹೇಬ್ರಿಗೆ ಆ ಟಿವಿ ಆರ್ಟಿಸ್ಟ್ ಪರಿಚಯ ಹೇಗಾಯ್ತು?
<laughs> ದಿನಾ ಟಿವಿ ನೋಡ್ಕೋತ ಕುಂತಿರ್ತೀವಲ್ಲ. ಆ ಅವ್ರು ಬಂದ್ರು, ಅವ್ರ ಮುಂದೆ ಇದ್ ಬಿದ್ದ ಮರ್ಯಾದೆ ಕಳಿಬ್ಯಾಡ್ಲೆ ಮಂಗ್ಯ. ಬಾಲೇ ದೋಸ್ತ, ಬಾ ಬಾ ಕುಂದ್ರ.
ಚೆನ್ನಾಗಿದ್ಯಾ ಮಾಳ್ವಿಕಾ?
ಏನೂ ಚೆನ್ನಾಗಿಲ್ಲ. ಮನೆಯಲ್ಲಿ ನಡೀತಿರೋ ರಾಧಾ ಅಂತ ನಿನ್ ಗೊತ್ತಿದೆಯಲ್ಲ.
ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಹೋಗುತ್ತೆ.
ಮೂರ್ತಿ, ನೀನು ನನಗೇನು ಹೇಳಿದ್ಯೋ ಅದನ್ನು ಇವಳಿಗೂ ಹೇಳು.
ಹಾ ಆತ್ ಬಿಡ. ಒಂದ್ ತಾಸ್ ಮೊದಲ ವಿವೇಕ್ ನನಗ್ ಫೋನ್ ಹಚ್ಚಿ ಹೇಳಿದ್ದ ಹೋಟ್ಲಿಗೆ ಬರ್ರಿ ಅಂತ. ನಾ ಎಲ್ಲಿ ದೋಸೆ ತಿನ್ನಿಸ್ತಾನೋ ವಡಾ ತಿನ್ನಿಸ್ತಾನೋ ಅಂತ ಬಹಳ ಸಂತೋಷದಿಂದ ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದ್ರ ಬಬಲಾದಿ ಮುತ್ಯಾನ್ ಜಾತ್ರೆನ ನಡೆದಿತ್ತಪ್ಪ. ಸದಾಶಿವನ ಭಕ್ತರು ಸಿಕ್ಕಾಪಟ್ಟಿ ಸೇರಿ ಖಾಲಿ ಮಾಡಿ ಶಿಶೆ ಎಲ್ಲ ಒಗೆದು ಬಿಟ್ಟಿದ್ರು. ಅಲ್ಲಿ ಇವನ ಎಲ್ಲಾ ಶಿಶೆನೂ ಖಾಲಿ ಆಗೈತಿ, ಲೆಕ್ಕ ತಪ್ಪಿ ಕುಡಿಯಕತ್ತಿ ಅಂತ ಕಾಣಿಸುತ್ತ.
ಹೇಗೆ ಕುಡಿಬಾರ್ದಾ?
<laughs> ಕುಡಿಬೇಕು, ಬೇಕಾದಂಗ ಬೇಕಾದಷ್ಟು ಕುಡಿ.
ನನಗೆ ಡೈವರ್ಸ್ ಬೇಕು.
ಡೈವರ್ಸು ಲೇ, ಕುಡ್ದುದ್ ನಿಶೆ ಹೆಚ್ಚಾಗೈತೆನ? ಎತ್ತಿಗೆ ಮಜ್ಜಿ ಕೊಟ್ಟ ಹೆತ್ತಂಗ ಮಜ್ಜಿ ಕುಡಿಸ್ಬಿಟ್ಟೆನ. ಡೈವರ್ಸ್ ಬೇಕಂತ ಡೈವರ್ಸ್ ಅಂತದ್ದೇನಾಗೈತ್ಲಿ ಈಗ?
ಯಾಕೆ ಏನು ಅವೆಲ್ಲ ಬೇಡ. ಡೈವರ್ಸ್ ಕೊಡ್ಸಕ್ ಆಗತ್ತಾ ಆಗಲ್ವಾ ಅಷ್ಟು ಹೇಳಿ.
ನೋಡಪ್ಪ ವಿವೇಕ್ ಮಲ್ಲಿಕಾರ್ಜುನ ಗೌಡ, ಕೇಸಿಗೆ ತಕ್ಕ ಕಾರಣ ಇರ್ಲಿಲ್ಲ ಅಂದ್ರ ಡೈವರ್ಸ್ಗೆ ಅಪ್ಲೈ ಆಗುದಿಲ್ಲ.
ನಿಮಗೆ ಸರಿಯಾದ ತಕ್ಕನಾದ ಕಾರಣ ಬೇಕು ಅಷ್ಟೇ ತಾನೇ?
ಹೌದು, ಮತ್ತ ತಕ್ಕನಾದ ಕಾರಣ ಇಲ್ಲಾರ್ದ ಕೋರ್ಟ್ ಹೋದ್ರ ಜಡ್ಜು ನನ್ನ ಎದಿ ಮೇಲೆ ನಂಗೆ ಹಿಡಿದು ಹೊರಗೆ ಹೋಗಿತಾನ. ನಿನಗೇನು ಪ್ರಾಬ್ಲಮ್ ಇಲ್ಲ. ಹಂಗ ನಾ ಮನೆಗೆ ಹೋದ್ನಂದ್ರ ನನ್ನ ಹೆಂಡತಿ ನನ್ನ ಎದಿ ಮೇಲೆ ನಂಗೆ ಹಿಡಿದು ನನಗೆ ಹೊರಗೆ ಹೋಗಿತಾಳ. ಆಮೇಲೆ ನೀ ಬರ್ತೀಯಪ್ಪ ನಮ್ಮ ಸಂಸಾರ ಸರಿ ಮಾಡಕ. ಹಾ, ಇನ್ಯಾರು ಕುಂಡ್ಲಿ ಹುಡುಕಾಡ್ತಾನ ಏನ? ಆ ತಗದ್ನಪ್ಪ ಪಂಚಾಂಗ.
ಹ್ಮ್, come on, take it take it mister lawyer. ಓದಿ ಸಂತೋಷ ಪಡಿ. ಏನ್ ಬರ್ದಿದ್ದೆ ಅಂತ ಅರ್ಥ ಆಯ್ತಾ? ನನಗೆ ಯಾವತ್ತಿಗೂ ಮಕ್ಕಳೇ ಆಗಲ್ವಂತೆ, ಅಳದ ರಕ್ತದಲ್ಲಿ ತಾಕತ್ತೇ ಇಲ್ವಂತೆ. ಆದ್ರೆ ಮಜಾ ಏನಪ್ಪಾ ಅಂದ್ರೆ ನನ್ನ ಹೆಂಡತಿ ಗರ್ಭಿಣಿ, ಅಂದ್ರೆ ಪ್ರೆಗ್ನೆಂಟ್. ಈಗ ನೀವ್ ಹೇಳಿ, ಇದು ಹೇಗ್ ಸಾಧ್ಯ ಆಗುತ್ತೆ? ಹ, ಹೇಳಕ್ಕಾಗಲ್ಲ ಅಲ್ವಾ? ನಾನ್ ಹೇಳ್ತೀನಿ, ನನ್ನ ಹೆಂಡತಿಗೆ ಒಬ್ಬ ಲವರ್ ಇದ್ದಾನೆ, ಆ ಮಗು ಅವನ್ನೇ. ಏನಂತೀರ ಈಗ? ಕಿಸಿತೀರೇನ್ರಿ? ಬಾಯ್ ತೆಗೆದು ಏನು ಹೇಳಲ್ವಾ? ಏನು ಹೇಳಕ್ ಆಗಲ್ಲ. ಅದಕ್ಕೆ ಡೈವರ್ಸ್ ಒಂದೇ ದಾರಿ. ಪಾಯಿಂಟ್ ಕರೆಕ್ಟಾ? ಆ, ನಿಮಗೆ ದುಡ್ಡು ಈವಾಗ್ಲೇ ಬೇಕಾ ಅಥವಾ ಡೈವರ್ಸ್ ಆದ್ಮೇಲ? ಈಗಲೇ ತಗೊಂಡ್ರೆ ಬೆಟ್ರು, ಡೈವರ್ಸ್ ಆದ್ಮೇಲೆ ಜೋಬೆಲ್ಲ ಖಾಲಿ ಆಗಿರುತ್ತೆ.
ಸರಿ, ನಾ ಮೊದ್ಲು ಕೇಸಿನ ಬಗ್ಗೆ ಪ್ರಿಪೇರ್ ಹಾಕಿನ, ದುಡ್ಡಿಂದ ಆಮೇಲೆ ಮಾತಾಡಿದ್ರಾಯ್ತು.
ಇದು ಎಲ್ಲೆಲ್ಲೋ ಹೋಗ್ತಿದೆ ಮಾಳವಿಕಾ. ಇದಕ್ಕೆ ಮೃದುಲಾನೇ ಉತ್ತರ ಕೊಡಬೇಕು.
ಈಗೇನ್ ಮಾಡೋದು ಮಂಜು? ಖಂಡಿತ ವಿವೇಕ್ ಡೈವರ್ಸ್ಗೆ ಅಪ್ಲೈ ಮಾಡ್ತಾನೆ.
ಮುಲಾಜೆ ಇಲ್ಲ. ಯಾರ್ ತಾನೇ ತನ್ನ ಹೆಂಡತಿ ಹೊಟ್ಟೆಯಲ್ಲಿ ಇನ್ನೊಬ್ಬರ ಮಗನ ಬೆಳೆಯೋದಕ್ಕೆ ಬಿಡ್ತಾರೆ? ನಾನಾಗಿದ್ರೆ ಅವಳು ನಂಗೆ ತುಂಡು ತುಂಡ ಕತ್ತರಿಸ್ಬಿಡ್ತಿದ್ದೆ.
ಏ ಮಂಜು, ಯಾರ್ ಬಗ್ಗೆ ಮಾತಾಡ್ತಿದ್ಯಾ ಗೊತ್ತಾ?
ಅಯ್ಯೋ ಸಾರಿ ಅಕ್ಕ, ಸ್ವಲ್ಪ ಹೊತ್ತು ಹುಡುಗಿ ನಮ್ಮನೆ ಅವಳು ಅಂತ ಅನ್ನೋದೇ ಮರ್ತೋಯ್ತು
ಹೋಗ್ಲಿ ಬಿಡು ಮಂಜು. ಮಂಜು, ನೀನೇ ಮೃದುಲಾ ಹತ್ರ ಮಾತಾಡ್ಬೇಕು. ಒಬ್ಬ ತಾಯಾಗಿ ನನ್ನಿಂದ ಅಂತ ವಿಷಯನ ಕೇಳೋಕಾಗಲ್ಲ.
ಅಕ್ಕ.
ಹ್ಮ್ ಸರ್, ಕಾಫಿ ಬೇಕಾ?
ಬೇಡ ಬೇಡ, ಎಲ್ಲಿ ಯಾರೋ ಕಾಣ್ತಾ ಇಲ್ಲ.
ಎಲ್ರೂ ಅವರು ರೂಮಲ್ಲಿದ್ದಾರೆ. ನೀವ್ಯಾಕೆ ಸ್ವಲ್ಪ ಅಪ್ಸೆಟ್ ಆದಂಗಿದ್ದೀರಾ?
ಅಪ್ಸೆಟ್ಟೆ, ತಲೆ ಕೆಟ್ಟೋಗಿದೆ. ನೀನೇ ನಿಮ್ಮ ಮನೆಗೆ ಹೊಸಬಳೇನಲ್ಲ. ನಿಜ ಹೇಳಬೇಕು ಅಂದರೆ ಈ ಮನೆಯವರಲ್ಲಿ ನೀನು ಒಬ್ಬಳಾಗಿದ್ದೀಯಾ. ಇಲ್ಲಿ ಏನೇನು ನಡೀತಿದೆ ಅನ್ನೋದು ನಿನಗೂ ಗೊತ್ತಿದೆ. ನನಗೊಂದು ಸಹಾಯ ಮಾಡ್ತೀಯ ರಾಧಾ?
ಸಹಾಯನಾ? ಏನು ಹೇಳಿ?
ನೀನು ಮೃದುಲಾ ಹತ್ರ ಸ್ವಲ್ಪ ಮಾತಾಡ್ತೀಯಾ?
ಅದು
ಬಹಳ ಸೂಕ್ಷ್ಮವಾದ ವಿಷಯ. ಅವಳ ತಂದೆಯಾಗಿ ನನಗೆ ಮಾತಾಡೋಕೆ ಮುಜುಗರ ಆಗತ್ತೆ.
ನನಗೆ ಅರ್ಥ ಆಗತ್ತೆ ಸರ್, ಅವಳ ಹತ್ರ ನಾನು ಮಾತಾಡ್ತೀನಿ ಬಿಡಿ.
ಹಾಂ, ಎಕ್ಸ್ಟ್ರಾ ದುಡ್ಡು ಕೊಡಬೇಕಾದ್ರೆ ಕೊಡ್ತೀನಿ.
ಏನ್ ಸರ್ ನೀವು ಈಗ ತಾನೇ ನೀವು ನನ್ನ ನಾನು ನಿಮ್ಮ ಫ್ಯಾಮಿಲಿ ಮೆಂಬರು ಅಂದ್ರಿ. ಮನೆಯವ್ರ ಹತ್ರ ನಾನು ಎಷ್ಟ ದುಡ್ಡು ತಗೊಳಲ್ಲ ಸರ್.
Thanks.
ಹ್ಮ್
ಆ ಮೃದುಲ ಆಯ.
ಹೇ, ನೀನ್ ಎಲ್ಲಿಗೆ ಹೋಗ್ತಿದ್ಯಾ?
ನೀನೆಲ್ಲಿಗೆ ಹೋಗ್ತಾ ಇದೀಯಾ?
ನಾನು ಮೃದುಲ ರೂಮ್ಗೆ ಹೋಗ್ತಾ ಇದ್ದೀನಿ.
ನಾನು ಮೃದುಲ್ ರೂಮ್ಗೆ ಹೋಗ್ತಾ ಇದ್ದೀನಿ.
ನೀನ್ಯಾಕೆ ಹೋಗ್ತಿದ್ಯಾ?
ನೀನ್ ಯಾಕೆ ಹೋಗ್ತಾ ಇದೀಯಾ?
ನನ್ಗಲ್ಲಿ ಕೆಲಸ ಇದೆ, ಹೋಗ್ತಾ ಇದ್ದೀನಿ.
ನನಗೂ ಏನೋ ಕೆಲಸ ಇದೆ, ಹೋಗ್ತಾ ಇದ್ದೀನಿ.
ಸರಿ ಹೋಗು.
ಬೇಡ, ನೀನೇ ಹೋಗು.
ನೀ ಹ್ಮ್ ನಾನೇ ಹೋಗ್ತೀನಿ.
ಹಾ ಹಾ, ಮೆತ್ತಗೋಗಿ, ಮೆಟ್ಲು ಹೊಡೆದೋಗುತ್ತೆ.
ಅಲ್ಲಿ ಹೋಗಿ ನೀನ್ ಕೋತಿ ಬುದ್ಧಿ ತೋರಿಸ್ಬಿಟ್ರೆ. ಬೇಡ ಮಂಜು. ಕರೆದ್ರಾ?
ಹ್ಮ್, ಇಲ್ವಲ್ಲ.
ಮತ್ತೆ ಮಂಜು ಹೇಳ್ದ ನೀವೇನೋ ನನ್ನ ಕರೆದ್ರಿ, ನನ್ನ ಜೊತೆ ನೀವು ಮಾತಾಡ್ಬೇಕು ಅಂತ.
ಹ್ಮ್, ನಂಗೆ ಯಾರ ಜೊತೆನೂ ಮಾತಾಡಕ್ ಇಷ್ಟ ಆಗ್ತಾ ಇಲ್ಲ.
ನನಗೆ ಅರ್ಥ ಆಗತ್ತೆ, ಆದ್ರೂ ಮನಸ್ಸಿನಲ್ಲಿರೋದೆಲ್ಲ ಯಾರಿಗಾದ್ರೂ ಹೇಳ್ಬಿಟ್ರೆ ಮನ್ಸು ಹಗರ ಆಗುತ್ತೆ. ನೀವು ನನ್ನ ಹತ್ರ ಮಾತಾಡ್ಬೋದು.
ಅಂಥದ್ದೇನು ನನ್ನ ಮನ್ಸಲ್ಲಿಲ್ಲ ರಾಧಾಬಾಯ್. ನಡೀತಿರೋದು ನೋಡಿದ್ರೆ ತುಂಬಾ ಬೇಜಾರಾಗ್ತಾ ಇದೆ.
ಹ್ಮ್, ನನಗನ್ಸುತ್ತೆ ಯಾರೋ ಏನೋ ವಿವೇಕಿಗೆ ಫಿಟ್ಟಿಂಗ್ ಇಡ್ತಿದ್ದಾರೆ ಅಂತ.
ಹ್ಮ್,
ಅಲ್ಲ, ನಿಮ್ ಬಗ್ಗೆ ಬೇರೆ ಏನೇನೋ ಸುದ್ದಿ ಹಬ್ಬಿಸ್ತಿದಾರ ಅಂತ.
ನನ್ ಬಗ್ಗೆನಾ?
ಹ್ಮ್,
ಯಾವ ತರ ಸುದ್ದಿ?
ಯಾವ ಥರನಾದ್ರೂ ಇರ್ಬೋದು. ಫಾರ್ ಎಕ್ಸಾಂಪಲ್, ನೀವು ಬೇರೆಯವ್ರ ಜೊತೆ ಸಮಥಿಂಗ್ ಸಮಥಿಂಗ್.
ಹಾ,
ಫಾರ್ ಎಕ್ಸಾಂಪಲ್ ಅಂದೆ ಅಷ್ಟೇ.
ವಿವೇಕಗೆ ನನ್ ಬಗ್ಗೆ ಚೆನ್ನಾಗ್ ಗೊತ್ತು ರಾಧಾಬಾಯ್.
ಅಯ್ಯೋ ಗೊತ್ತಿರುತ್ತೆ, ಎಲ್ಲ ಗಂಡಂದ್ರಿಗೂ ಹೆಂಡತಿರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೂ ಈ ಗಂಡಂದ್ರಿಗೆ ಸಣ್ಣ ವೀಕ್ನೆಸ್ ಏನಪ್ಪಾ ಅಂದ್ರೆ ಹೆಂಡತಿರ ಬಗ್ಗೆ ಅನುಮಾನ ಪಡೋದು. ಹೆಂಡತಿರ ಬಗ್ಗೆ ಯಾರಾದ್ರೂ ಒಳ್ಳೇದ್ ಹೇಳ್ಬಿಟ್ರೆ ಅದ್ ತಗೊಳೋದು ಬಹಳ ಕಷ್ಟ. ಯಾರಾದ್ರೂ ಕೆಟ್ಟದ್ ಹೇಳ್ಬಿಡ್ಲಿ ಪಟ್ ಅಂತ ಇಟ್ಕೊಂಡ್ಬಿಡ್ತಾರೆ. ಬೇಗ ನನ್ನ ಗಂಡನೇ ತಗೊಳ್ಳಿ, ನಾನ್ ಬೆಳಗಿನ ಸಾಯಂಕಾಲದವರೆಗೂ ಇಲ್ಲೇ ಕೆಲಸ ಮಾಡ್ತೀನ, ಮಂಜು ಬಗ್ಗೆ ಮನೇಲಿ ಹೇಳ್ತಾನೆ ಇರ್ತೀನ, ನನ್ಗೂ ಮಂಜುಗೂ ಸಮಥಿಂಗ್ ಸಮಥಿಂಗ್ ಇದೆ ಅಂತ ಅನುಮಾನ ಪಟ್ಟ ಒಂದೇ ಒಂದು ಬಿಟ್ಟೆ ಅಲ್ಲಿಗೆಲ್ಲ ಸರಿ ಹೋಯ್ತು. ಅಲ್ಲ, ನಾನು ಏನ್ ಹೇಳಕ್ ಬಂದೆ ಅಂದ್ರೆ ಎಲ್ಲ ಗಂಡಂದ್ರದ್ದು ಬಂಡವಾಳ ಇಷ್ಟೇ.
ವಿವೇಕಗೆ ನನ್ ಬಗ್ಗೆ ಅನುಮಾನ ಇಲ್ಲ.
ಅನುಮಾನ ಇದೆ. ಅದು ನಿಮ್ ಹೊಟ್ಟೆಲಿರೋ ಮಗು ಅವಂದಲ್ಲ ಅಂತ ಅನುಮಾನ ಇದೆ. ನಿಮ್ ಹೊಟ್ಟೆಲಿರೋ ಮಗು ಬೇರೆಯವ್ರದ್ದಿರ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದೀನಿ.
ಬಾಯಿ ಮುಚ್ಕೊಂಡು ಹೋಗ್ತಾವಳೆ ವಾಂತಿ ಮಾಡಕ. ಪ್ರೆಗ್ನೆಂಟಾ? ರಕ್ತನಾ? ಅಂದ್ರೆ ಇದು ಪ್ರೆಗ್ನೆಂಟ್ ಅಲ್ಲ. ರಾಧಾಬಾಯಿ, ರಾಧಾಬಾಯಿ, ಯಾಕೆ ರಾಧಾಬಾಯಿ ಏನಾಯ್ತು? ಮುಖ ಎಲ್ಲ ಕಿತ್ತೋಗಿದೆ, ಬಿದ್ದಿದ್ದ ಮತ್ತೆ?
ಮೃದುಲಾ ರೂಮ್ಗೆ ಹೋಗಿದ್ನ, ಅವಳ ಹಾಸಿಗೆ ಮೇಲೆ ಮಲಗಿದ್ಲ, ಇಲ್ಲ ಕೂತಿದ್ಲು ಕೂತಿದ್ಲು ಅವತ್ರ ಸುಮ್ಮನೆ ಮಾತಾಡಿ ಸುಮ್ಮನೆ.
ಹಾ ಹಾ ಅಂತದ್ದೇನು ಮಾತಾಡ್ದೆ?
ಸಾರ್ ಬಂದು ನೀನು ನಮ್ ಫ್ಯಾಮಿಲಿ ಮೆಂಬರು ಅಂದ್ರು.
ನಾನು ಆಲ್ರೆಡಿ ಮೆಂಬರ್.
ಏ ನಿನ್ನಲ್ಲ, ನನ್ನ.
ಹಾ,
ಅದಕ್ಕೆ ನನಗೆ ತುಂಬಾ ಫೀಲಿಂಗ್ ಆಯ್ತು.
ಫೀಲಿಂಗ?
ಅವರು ನನ್ಗೊಂದು ಪುಟ್ಟ ಸಹಾಯ ಮಾಡು ಅಂದ್ರು.
ಹಾ,
ನಾನು ಹ್ಮ್ ಅಂದೆ.
ಸಹಾಯ ಮಾಡುವನ್ನ ಅದಕ್ಕೆ ನೀನು ಒಪ್ಕೊಂಡ್ಯಾ? ಈ ತರನ?
ಏ ಥೂ, ಹೆಂಗಲ್ಲ.
ಮತ್ತೆ
ಅವ್ರು ಹೇಳಿದ್ರು ಮೃದುಲ ಹೊಟ್ಟೆಲಿರೋ ಮಗು ಯಾರ್ದು ಅಂತ ಕೇಳ್ಕೊಂಡ್ ಬಾ ಅಂದ್ರು.
ಅದಕ್ಕೆ
ನನ್ ಕೇಳ್ದೆ, ನಿಮ್ ಹೊಟ್ಟೆಲಿರೋ ಮಗು ಅವಂದಲ್ವೇನೋ ಅಂತ ಒಂದ್ ಅನುಮಾನ ಇರ್ಬೋದೇನೋ ಅಂತ. ಹ್ಮ್ ಅಯ್ಯೋ, ಇಷ್ಟೇ ನಡೆದಿದ್ದು.
ಇದು ಇಷ್ಟೇನಾ? ನಮ್ ಬಾವ ಒಬ್ಬ ಫುಲ್ ಇಲ್ಲ ಅಂದ್ರೆ ಹೋಗಿ ಹೋಗಿ ಇಂಥ ಕೆಲಸನ ನಿನಗೆ ವಹಿಸ್ತಾ ಇದ್ನ. ಬಾಯಿ, ಇಂಥ ಕೆಲಸ ಮಾಡೋದಕ್ಕೆ ಅನುಭವ ಇರ್ಬೇಕು.
ನಿನಗಿದೆಯಾ?
ನೋಡಿದೀವಲ್ಲ.
ಓಹೋ,
ನೋಡು, ಅಕ್ಕನ ನಂತರ ಬಂದು ಹಿಂಗೆ ಹೇಳಿದ್ಲು, ನಿನ್ನ ಹೊಟ್ಟೆಯಲ್ಲಿ ಬೆಳೀತಾರ ಮಗು ಯಾರ್ದು ಅಂತ ಅವಳು ಕೇಳ್ಕೊಂಬಾ ಅಂತ ಅನ್ಬಿಟ್ಟು.
ನೀನಾ?
ಇಂಥ ಕೆಲ್ಸಗಳಿಗೆ ಅದಕ್ಕೆ ಆದಂತ ರೀತಿ ನೀತಿ ಇದೆ, ಅದೆಲ್ಲ ನಿನಗೆ ಗೊತ್ತಾಗೋದಿಲ್ಲ. ಅದಕ್ಕೆ ನಿನ್ ರಕ್ತ ನೀನೇ ಕುಡಿಯುವಂತ ಪರಿಸ್ಥಿತಿ ಬಂದಿರೋದು. ಈಗ ನೋಡು, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ, ಹೆಂಗೆ ಗಿಣಿ ಅರಗಿಣಿ ತರ ಮಾತಾಡ್ತಾಳೆ ಅಂತ ಕುಚುಕೋ ಕುಚುಕೋ ಅನ್ಬಿಟ್ಟು ಫೈವ್ ಮಿನಿಟ್ಸ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ಮೊದ್ಲು ಮುಖ ತೊಳ್ಕೊ. ಹೌದು, ಇವತ್ತು ಶನಿವಾರ ತಾನೆ? ಆಂಜನೇಯ ತರ ಕಾಣಿಸ್ತಾ ಇದೆಯಾ? ಯಾರು ಒಡೆ ಯಾರ ಪೂಜೆ ಗೀಜೆ ಮಾಡ್ಗಿಡಾರು.
ಏಯ್, ನಿನಗೂ ಇದೆ.
ಏನೋ?
Hello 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 madam, cool down cool down. ಈ ಸಿಟ್ಟಲ್ಲಿ ಮೂಗಾಗಲ್ಸೋದೆಲ್ಲ ನನ್ನ ಹತ್ರ ನಡೆಯೋದಿಲ್ಲ ನೋಡು. ಈಗ ಸಿಂಪಲ್ ಆಗಿರೋ ಒಂದು ಕ್ವಶನ್ ಕೇಳ್ತೀನಿ, ನೀನು ಹಿಂಜರಿದೆ ಉತ್ತರ ಕೊಡ್ತೀಯಾ ಅಷ್ಟೇ, ಗೊತ್ತಾಯ್ತಾ? ನಿನ್ನ ಹೊಟ್ಟೆಲಿ ಒಂದು ಮಗು ಬೆಳೀತಾ ಇದೆ, ಹೌದು ತಾನೆ? ಆ ಮಗು ಯಾವ ಡಬ್ಬ ನನ್ನ ಮಗಂದು? Testing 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 testing. ಏನನೇ ಬರನೇ ಆಯ್ತು. ಹೋದ್ ಸಲ ಬಾವನ್ ಸೆಟಪ್ ಇಂದ ಹೋಯ್ತು, ಈ ಸಲ ಬಾವನ್ ಮಗಳಿಂದಾನೇ ಹೊಂಟೋಯ್ತು.
ಮಂಜು ಮಾತಾಡಿದ್ಯಾ?
ಏನ
ಮೃದುಲಾ ಜೊತೆ ಮಾತಾಡಿದ್ಯಾ ಅಂದೆ.
ಅಕ್ಕ, ಏನ್ ಮಾತು ಅಂತ ಮಾತಾಡ್ತಿದ್ಯಾ ಅಕ್ಕ ನೀನು? ನಾನು ಅವಳ ಹತ್ರ ಹೋಗ್ಬಿಟ್ಟು ನಿನ್ನ ಹೊಟ್ಟೆಲಿ ಹುಟ್ತಾರೋ ಮಗು ನಂದ ಅಂತ ಕೇಳು ಅಂತ ಹೇಳ್ತೀರ ಅಕ್ಕ. ಹಂಗ ಕೇಳಿದ್ರೆ ನನ್ ಗೌರವ ಅಂತಸ್ತು ಏನ್ ಆಗ್ಬೇಡ ಅಕ್ಕ.
ಇದೇನಾ ನಾನು ಕೇಳಕ್ ಹೇಳಿದ್ದು?
ಕನೆಕ್ಷನ್ ಸರಿ ಹೋಯ್ತು ಅಕ್ಕ. ನೀನ್ ಹೇಳ್ದಂಗೆ ನೇರವಾಗಿ ಮೃದುಲನ ಹತ್ರ ಹೋದೆ. ನೋಡು ಮೃದುಲಾ, ನಾನ್ ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಹಿಂಜರಿದೆ ಉತ್ತರ ಕೊಡ್ಬೇಕು ಅಂತ ಕೇಳಿದೆ. ಅದಕ್ಕೆ ಅವಳು ಹ್ಞೂ ಅಂದ್ಲು. ನೋಡು, ನಿನ್ನ ಹೊಟ್ಟೆಯಲ್ಲಿ ಹುಟ್ಟತಾರೋ ಮಗುಗೆ ಡಬ್ಬ ನನ್ನ ಮಗ ಅಪ್ಪ ಯಾರು ಅಂತ ಕೇಳಿದೆ.
ಏನಂದ್ಲು?
ಏನು ಹೇಳಿಲ್ಲ ಅವಳು. ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಹಿಂಜರಿದೆ ಯಾರದು ಒಂದು ಬಿಟ್ಲು. ಚೆನ್ನಾಗಿ ಬೀಳ್ಬೇಕಾದೇಟು ಸ್ವಲ್ಪ ಮೇಲೆ ಹೋಗಿ ಕಿವಿಗ್ ಬಿತ್ತು. ಲಾಸ್ಟ್ ಟೈಮ್ ಆಗಿತ್ತಲ್ಲ ಹಂಗೆ ಪೀಸ್ ಕಟ್ಟಾಗ್ಬಿಡ್ತು.
ಅಯ್ಯೋ,
ಏನ್ ಅಯ್ಯೋ ನಂದಿರ್ಲಿ, ರಾಧಾಬಾಯಿ ಮೂರ್ತಿ ನೋಡ್ಬೇಕು ನೀನು.
ಏನಾಗಿದೆ?
ಕೋತಿ ಬಂಡೆ ಆಂಜನೇಯನ ಮೂರ್ತಿ ಆಗಿದೆ.
ಏನ್ ಬಡಬಡಿಸ್ತಿದ್ಯಾ ನೀನು?
ಅಕ್ಕ, ನಿನ್ ಗಂಡನ ವಾಸನೆ ಬರ್ತಾ ಇದೆ. ಆ ಬಂದೇ ಬಿಟ್ರಲ್ಲ, ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಅಕ್ಕ, ಈ ಪುಣ್ಯಾತ್ಮ ನೀ ನನಗ್ ಕೊಟ್ಟಲ್ಲ ಐಡಿಯಾ, ಅದೇ ಐಡಿಯಾನ ರಾಧಾಬಾಯಿ ಕೊಟ್ಟು ಮೃದುಲನ್ ರೂಮ್ ಕಳ್ಸವ್ರೆ. ರಾಧಾಬಾಯಿಗೆ ಉತ್ತರ ಬಾಯಿ ಮೇಲೆ ಸಿಕ್ಕಿದೆ, ನನಗೆ ಕಿವಿ ಮೇಲೆ ಸಿಕ್ಕಿದೆ ಅಷ್ಟೇ.
ನೀನು ಸರಿಯಾದ ರೀತಿಯಲ್ಲಿ ಕೇಳಿಲ್ಲ ಅಂತ ಕಾಣುತ್ತೆ.
ಓಹೋ, ಸರಿಯಾದ ರೀತಿಲ್ಲ ಅದಂಗೆ? ಅಮ್ಮ ಪುಟ್ಟಿ ಮೃದುಲಾ ನೋಡಮ್ಮ, ನೀನು ಮಗುವಿಗೆ ತಾಯಿ ಆಗ್ತಿರೋ ವಿಷಯ ಕೇಳ್ಬಿಟ್ಟು ನಮ್ಮೆಲ್ಲರಿಗೂ ಹಾಲು ಕೊಡದಷ್ಟು ಸಂತೋಷ ಆಗಿದೆ. ಆದ್ರೆ ಅವನ ಯಾವನೋ ಡಬ್ಬ ನನ್ನ ಮಗ ಡಾಕ್ಟ್ರು ನಿನ್ನ ಗಂಡನಿಗೆ ಅಪ್ಪ ಆಗೋ ಮೀಟರ್ ಇಲ್ಲ ಅಂದ. ಅದಕ್ಕೆ ನಮ್ಮೆಲ್ಲರಿಗೂ ಸ್ವಲ್ಪ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ದಯವಿಟ್ಟು ನೋಡಮ್ಮ, ಆ ಮೀಟರ್ ಇರೋ ದೈವಾಂಶ ಸಂಭೂತ ಯಾರು ಅಂತ ಹೇಳ್ಬಿಟ್ಟು ಪುಣ್ಯ ಕಟ್ಕೊಳಮ್ಮ, ಪ್ಲೀಸ್ ಅಮ್ಮ ಪ್ಲೀಸ್. ಈ ರೀತಿಲಿ ಕೇಳ್ಬೇಕಾಗಿತ್ತ
ನನ್ನ ಮಗಳ ಬಗ್ಗೆ ಈ ತರ ಮಾತಾಡೋಕೆ ನಿನಗೆ ಎಷ್ಟು ಧೈರ್ಯ ಅಂತೀನಿ, ರಾಸ್ಕಲ್.
ಮಂಜು, ಮಂಜು, ನೀನೊಂದು ಕೆಲಸ ಮಾಡ್ತೀಯಾ?
ಅಕ್ಕ? ಅಕ್ಕ ಕಿವಿ ಡಮಾರ್ ಸರಿ ಮಾಡು, ಕೊಟ್ಟು ಸರಿ ಮಾಡು.
ಹೊಡಿಲೇಬೇಕಾ? ಹ್ಮ್, ತಿರುಗು. ಅಯ್ಯೋ, ಹ್ಮ್, ಓಕೆ. ನೀನು ವಿವೇಕ್ನಲ್ಲಿ ಕರ್ಕೊಂಡ್ ಬಾ, ಯಂಗ್ ಐಲ್ಯಾಂಡ್ ರಿಸಾರ್ಟ್ ಅಲ್ಲಿದ್ದಾನೆ.
Young Island resort.